ಅಲ್ಲ, ರಾಮಯ್ಯನ ಮಗಳು ಓಡೋಗಳು ಅಂದ್ಬಿಟ್ಟು ಪ್ರಚಾರ ಮಾಡುವಂಥ ಪಟೇಲಪ್ಪ ಕಾಸು ಬೇರೆ ಕೊಟ್ಟದೆ. ಯಾರಿಗೆ ಹೇಳನೆ? ಇವ ಅಮ್ಮಂಗೆ ಹೇಳೋ ಸರಿಯಾಗದೆ. ಇವ ಅಮ್ಮಂಗೆ ಹೇಳಿದ್ರೆ ಊರು ತುಂಬ ಹೇಳ್ಕೊಬತ್ತಾಳೆ ಎಲ್ಲರಿಗೂ. ನಂಜಮ್ಮ, ನಂಜಮ್ಮ!
ಓ ಮಗ ಸಿದ್ಧ, ಏನ್ಲ?
ಅಯ್ಯೋ, ವಿಷಯ ಗೊತ್ತಾ?
ಏನಪ್ಪ, ಏನ್ ವಿಷಯ?
ಅಯ್ಯೋ, ಏನಂತ ಹೇಳನಮ್ಮ, ಪಾಪ ರಾಮಯ್ಯನ ಮಗಳದು ನಾಳೆಗೆ ಮದುವೆ ಇತ್ತು.
ಕಣಪ್ಪ, ನಾಳೆಗ್ ದೇವಸ್ಥಾನದಲ್ಲಿ ಮದ್ವೆ ಇದ್ದದಂತಲ್ಲ, ನನಗೂ ಹೇಳವ್ರೆ, ನಾಳೆಗೆ ಹೋಗ್ಬೇಕು. ಹೆಂಗೋ ಆಲೆ ಸುಮ್ಮನಿರತ್ತಾಗೆ. ಆಲೆ ಸುಮಾರು 17-18 ವರ್ಷ ಆಗಿತ್ತು. ಆ ಮುಂಡೆ ಮಗ ಪಟೇಲಪ್ಪನ ಕಣ್ಣು ಬಿದ್ದುಬಿಟ್ಟಿತ್ತು ಅವೆಣ್ಣನ ಮೇಲೆ. ಹೆಂಗಾರು ಮಾಡಿ ಅಭ್ಯಸ್ಬೇಕು ಅಂದ್ಬಿಟ್ಟು ಗುಲಾಮ್ ನನ್ನ ಮಗ ಭಾಳ ಆಸೆ ಮಡಿಕೊಂಡಿದ್ದ. ಈಗ ಹೆಂಗೋ ಸರಿಯಾಗಿ ಆಗೋಯ್ತು. ಹೆಂಗೋ ಆ ಭಗವಂತ ಮದುವೆ ಪಾಪ ಅವೇನ್ಗೆ ಹೆಂಗೋ ಮದುವೆ ಆಗಲಿ. ಅವ್ರು ಅವನು ಅವ್ರ ಅಪ್ಪನೂ ಭಾಳ ಧರ್ಮಗಾತ್ರು ಕಣಪ್ಪ, ಧರ್ಮಂತರು. ಹಸ್ಕೊಂಡು ಹೋದವ್ರಿಗೆ ಒಂದು ತುತ್ತು ಊಟ ಕೊಡ್ತಾರೆ, ಅವ್ರಿಗಿಲ್ಲ ಅಂದ್ರೂ ಬಿಸಿಲಲ್ಲಿ ನಿಂತಿರೋರ್ನ ಬನ್ನಿ ನಳ್ಳು ಕುಂತ್ಕೊಳ್ಳಿ ಅಂತಾರೆ. ಅಂತೇಳಿ ಮಕ್ಳಿಗೆ ಒಳ್ಳೇದಾಗಬೇಕು ಕಣಪ್ಪ, ಒಳ್ಳೇದಾಗಲಿ. ಹೆಂಗೋ ನಾನು ಹೋಯ್ತೀನಿ ನಾಳೆಗೆ ಮದುವೆಗೆ. ಅವಳುವೆ ಬಂದು ನಮ್ಮ ಹೆಣ್ಣಿಗೆ ಒಂದು ಆಡಿ ಮುಯ್ಯಾಕವಳೆ. ನಾನು ಹೋಗ್ಬೇಡ್ತಾ ಹೋಯ್ತೀನಿ. ನೀನು ಓದಿಯಾ? ನೀನು ಎರ್ತಿ ನೀನು ಎಲ್ಲ ಓದಿರಾ ಮದುವೆಗೆ?
ಅಯ್ಯೋ, ನೀನು ಬಾರಿ ಟಾಕ ಸೀಳಗಂಟು ಕೇಳು, ಹೊಸೇ ಕಿವಿಯ ಅಗ್ಲು ತಗೊಂಡು.
ಏನ್ಲ, ಅದೇನು ಹೇಳ್ತಾ ಇದೀಯೇ? ಅದೇನು ಸರಿಯಾಗಿ ಬೋಗ್ಳು.
ಅಯ್ಯೋ, ಏನು ಹೇಳನೆ? ಅಯ್ಯೋ, ದಡ್ಡಿಕನ್ ಹೋಗಿ ನೀನು ಎಂತೆ ಮದುವೆಗೆ ಹೋದಿ? ಓಡಗೊಳೆ.
ಏನ ಏನಪ್ಪ, ಏನಂಗಂದಿಲ್ಲ?
ಅಯ್ಯೋ ನಂಜಮ್ಮ, ಅವಳು ಓಡಗೊಳೆ ಬೆಣ್ಣು ಅಂತ ಲಕ್ಷ್ಮಿ.
ಆಹಾ, ಓಡೋಗಿದ್ದದು? ಏಯ್, ಏನ್ ಮಾತು ಅಂತ ಆಡಿಲ್ಲ ನೀನು. ಓ, ಹೊಡಿತೀನಿ ಕ್ಯಾಪಲ ಸೇರಿಸಿ ಮುಂಡೆ ಮಗನೇ. ನಿನಗೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿಕ್ಕಲ್ಲ. ಅಲ್ಲಕ್ಕಲ್ಲ ಪಾಪ ಬೆಣ್ಣು ಒಬ್ರು ಕುಟ್ಟು ಮಾತಾಡ್ತಿತ್ತಿಲ್ಲ ಅಂತ ಏನು ಕುಟ್ಟೆ ನೀನು? ಇಲ್ದೋದೆಲ್ಲ ನೀ ಹೇಳಿದ್ರೆ ಆದದ ನಿನ್ನ ಬಾಯಿಲಿ ಮುನ್ನಾಕ. ನಿನಗೆ ಬರ್ಬಾರ್ ಬಂದು ಹೋಗ, ನೀನು ಯಾಕೆ ಕೊಟ್ಟು ಹೋಗ? ಅಯ್ಯೋ, ನಿನ್ ತಿಥಿ ಮಾಡ ಮುಂಡೆ ಮಗನೇ. ಆ ಪಟೇಲ್ ಅಪ್ಪನ ಜೊತೆ ಸೇರ್ಕೊಂಡು ನೀನು ಅದ್ಗೆಟ್ಟು ಹೋಗಿದ್ದಿಕ್ಕಲ್ಲ. ನೀನು ಯಾವ್ಯಾವ ಕೆಲಸ ಮಾಡ್ತಾ ಇದ್ದೀ, ಯಾವ್ಯಾವ ತಲೆಡ್ ಕೆಲಸ ಮಾಡ್ತಾ ಇದ್ದೀ ಅಂತ ನಮ್ಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದೀಯ ಮುಂಡೆ ಮಗನೇ. ನಿನಗೆ ಬರ್ಬಾರ್ದು ಬಂದು ಹೋಗ. ಗೊತ್ತು ಕಲ್ಲ, ಪಾಪ ನಮ್ಮ ಊರು ಹೆಂಗ್ರುಗಳೆಲ್ಲ ಹಾಳು ಮಾಡ್ತಾ ಕುಂತಾನಲ್ಲ ಅವನು. ಬರ್ಬಾರ್ದು ಬಂದು ಹೋಗ, ಅವ್ನು ಯಾಕೆ ಕೊಟ್ಟೋಗ?
ಈ ನೋಡಿಗ ಇರೋದು ಹೇಳಕ್ ಬಂದ್ರೆ ಹೆಂಗೆ ನನಗೆ ಬೋದಿ ನೀನು? ಅದಕ್ಕೆ ಕಣಪ್ಪ, ಏನು ಹೇಳ್ಬಾರ್ದು ನಿಮ್ಮ ಕುಟೆ. ಏ, ಹೋಗು, ಆಯ್ತು, ಹೇಳಕ್ಕಿಲ್ಲ. ನಾನು ರಾಮಯ್ಯನ ಮಗಳು ಓಡಗೋಳಲ್ಲ ಅಂತ ಪಾಪ ಬೇಜಾರಲ್ಲೇ ಬಂದು ಹೇಳ್ತಾ ಇರೋದು. ನಾನೇನು ಖುಷಿಯಾಗಿ ಬಂದು ಹೇಳ್ತಾ ಇದ್ದಾನ? ಪಾಪ ಒಯ್ಯ ಅಮ್ಮನು ಅಷ್ಟು ಮಾನವಾಗವ್ರೆ. ಅವ್ ಹೆಣ್ಗೆ ಏನು ಬಂದಿದ್ದು ಕೇಳು, ಅದ್ರ ಬಾರಿಟಾಕ ಓಡೋಗ್ಬಿಟ್ಟದಲ್ಲ. ಅಯ್ಯೋ ಪಾಪಚೆ.
ಅಯ್ಯೋ, ನಿನ್ ತಿಥಿ ಮಾಡ, ಏನಂತ ಮಾತಾಡಿಲ್ಲ, ಹುಸಿ ಮೆತ್ತಗೆ ಮಾತಾಡ್ಲಲ್ಲ. ನಾಳೆ ಹೆಣ್ಣು ಮದ್ವೆ ಅದೇ, ಬಾಳ್ ಮುರಿಯೋದು ಅಷ್ಟು ಒಳ್ಳೇದಲ್ಲ. ನಿನ್ಗೂ ಒಬ್ಳು ಮಗಳವಳೆ, ಅದನ್ನ ಅವರು ಮಾಡ್ಕೊಂಡು ತಿಕ್ಕ ಮುಚ್ಕೊಂಡಿರತ್ಕಲಿ ನೀನು. ಓ, ಯಾವ ಮಕ್ಳ ಬಗ್ಗೆ ಏನ್ ಮಾತಾಡ್ತಾ ಇದ್ದಿಲ್ಲ ನೀನು? ಓ, ಯಾಕಮ್ಮ ಜಮ, ಯಾಕೆ ಬೋಯ್ತಿದಿ? ಅಲ್ಲ ಕಂತಾಯಿ, ಇವ್ನ್ಗೆ ಏನ್ ಬಂದಿರೋದ್ ಕೇಡು ಅಂತ. ಅವೆಣ್ಣು ಇಲ್ವಂತಲ್ಲ ನಿಜವಾ? ಲಕ್ಷ್ಮಿ ಓಡೋಗಿದ್ದಾಳಂತಲ್ಲವ್ವ, ಹಂಗಂತ ಕುಂತವನೇನ್ ಬಾರಿ ಟಕ.
ಯಾಕೋ ಇವನ್ ಬುದ್ಧಿ ಸಾಟಿಗೂ ಹಿಡಿತಾ ಇಲ್ಲ ಕಂತಾಯಿ, ನನಗೆ ಒಂದು ಸಾಟಿಗೂ ಹಿಡಿತಾ ಇಲ್ಲ. ಅಲ್ಲ, ಇವನು ಒಂದು ಹೆಣ್ಮಗಳು ತಂದೆಯಾಗಿ ಹಿಂಗೆ ಮಾತಾಡ್ಬೋದಾ? ಉಗಿ ಉಗಿ ಕ್ಯಾಕರ್ಸ್, ಉಗಿ ಕ್ಯಾಕರ್ಸ್ ಮಕ್ಕುಗಿ ಇವನ್ಗೆ. ಇವನು ಎತ್ತಿಗೂ ಇವ್ನಿಗೆ ಬೆಂಕಿ ಪಟೇಲ ಪಂಜ ಸೇರ್ಕೊಂಡು ಸೇರ್ಕೊಂಡು ಹಾಡ್ಬಾರ್ದು ಅವತಾರ ಅಂತಾನೆ. ಉಗಿ ಅವ ಕ್ಯಾಕರ್ಸ್ ಇವನ್ ಬಾಯಲ್ಲಿ ಮುನ್ನಾಕ.
ಆ ಏನ್ಲೇ ಏನ್ಲೇ ಹಿಂಗಂತಿದ್ದೀನಿ ನೀನು? ನಾನೇ ಸುಳ್ಳು ಹೇಳನೆ? ಹೋಗಿ ನೋಡೋಗ್ಬೇಕಾರೆ ಅವೇನು ಮನೇಲಿದ್ದದ ಅಂತ ಓಡೋಗದೆ.
ಈಗ ತಾನೇ ಅವ್ರ ಮನೆ ತವಿದಾನೆ ಬರ್ತೇನೆ ನಾನು. ಇದೇ ನಿಂಗೆ ಮಾತಾಡಿಯೇ? ಈಗ ತಾನೇ ಬೆಣ್ಣು ಮದುವೆ ಕೊಟ್ಟದೆ, ಕುಡ್ದ್ಬಿಟ್ಟು ಬಂದೀವಿ. ಹಿಂಗೆ ಮಾತಾಡ್ತಿಲ್ಲ, ನಿನ್ ಬಾಯಿಗೆ ಹುಳ ಸುರೇಕಿಲ್ವಾ? ನೀನು ಬರ್ ಬರ್ ಬರಕಿಲ್ವಾ? ಅದೇ ಕಣ್ ಕಂಡವ್ರ ಮಕ್ಳ ಮೇಲೆ ಹಂಗೆ ದ್ವೇಷ ಕರಿಯ ನೀನು. ಏನ್ ಮಾಡಿದಾರು? ಆ ಪಟೇಲ ಪೂಜೆ ಸೇರ್ಕೊಂಡು ಸೇರ್ಕೊಂಡು ಹಿಂಗೆ ಅನ್ಯಾಯ ಮಾಡ್ತೀಯಲ್ಲ ನೀನು. ನಿನಗೂ ಒಬ್ಬ ಮಗಳವಳೆ, ಅವಳ ಪರಿಸ್ಥಿತಿ ನಿಂಗೆ ಆದಾಗ ಹೆಂಗದ ನಿನ್ಗೆ? ಹೆಂಗದದು ಅಂತ. ಓ, ನೀನು ಒನ್ನೆ ಕರ್ಬೈಲ್ ಮುನ್ನಾಕ. ಈಗ ತಾನೇ ಮಜ್ಜಿಗೆ ಕುಡ್ಕೊ ಬಂದಿನ ವೆಣ್ಣಂತಾವು. ನೀನು ಯಾವ ಥರ ಇರ್ತಿದ್ದೀನಿ ನೀನು? ಸರಿಯಾಗಿ ಗಿಲ್ಸ್ಬಿಡ್ತೀನಿ ಮರುವಾದಿ ನಿನ್ಗೆ. ಓ.
ಏಲೇ, ಇದೇನು ಹಿಂಗಂತೀಯೇ? ಯಾವುದೇ ಕಾರಣಕ್ಕೂ ಇಲ್ಲ, ಸುಳ್ಳು ನೀನು ಹೇಳ್ತಾರ ಸುಳ್ಳು.
ಹಾಕ್ಲ ಏನ್ಲ ನಿನ್ಗೆ ಹೊಟ್ಟೆ ಕಿಚ್ಚೋರ್ ಮೇಲೆ ಹೊಟ್ಟೆ ಕಿಚ್ಚು ಮೊಟ್ಟೆ ಕುಳಿ ಹಂಗತ್ತಿಯಲ್ಲ ನಿನ್ ಬಾಯಲ್ಲಿ ಮುನ್ನಾಕ ನಿನ್ನ. ಉಗಿಯಮ್ಮ ಕ್ಯಾಕರ್ಸ್ ಮಾಕೆ ಉಗಿಬೇಕಂತ ನಿಮ್ಮಂತ ಉಗ್ದಾಗ್ಲೇ ಬುದ್ಧಿ ಬರೋದು ನಿನ್ಗೆ. ಒಳ್ಳೆ ಚಂದಾಗ ಆಡತ್ ಕಲ್ತವ್ನೆ ಕಣವ. ಅಯ್ಯಪ್ಪ, ನಾನೇ ಗಾಬ್ರಿ ಹಿಡ್ದೋದೆ. ಪಾಪ ತಾಯಮ್ಮನು ಆಟ ಒಂದು ಒಳ್ಳೆ ಒಳ್ಳೆ ಒಯ್ಯನು ಹಂಗೆ. ಒಬ್ರು ಕೊಟ್ಟು ಮಾತಾಡಕ್ಕಿಲ್ಲ, ಒಬ್ರು ಸುದ್ದಿಗೆ ಹೋಯ್ಕಿಲ್ಲ, ಅವ್ರು ಹಾದಿಗೆ ಹೋಯ್ಕಿಲ್ಲ. ಅವ್ರು ಭಂಗ ಆಯ್ತು, ಅವ್ರ ಜೀವನ ಆಯ್ತು, ಅವ್ರು ಹೆಂಗೋ ಮಾರ್ಕ ಹೋಯ್ತಾರಲ್ಲ, ಇವ್ರಿಗೆಲ್ಲ ಏನು ಕೇಳಿ ಬಂದಿರೋದು? ಹಂಗಿಲ್ದೋದಾರ ಹೇಳ್ಕೊಂಡ್ ತಿರ್ಗಾರ ಇವನು. ಇವ್ರಿಗೂ ಒಬ್ಳು ಮಗಳವಳೆ ಅಂತ ಅವರು ಬ್ಯಾಡವ ಇವಕ್ಕೆಲ್ಲವ. ಅಯ್ಯೋ, ಬೆಪ್ರು ಹೋಗಿ ಬಂದು ಹೋಗ ಮುಂಡೆ ಕನ್ನ ಹಾಕಿ. ಬತ್ತೀನಿ ಕಂತಾಯಮ್ಮ, ಹೊಸಿ ಕೆಲಸ ಅದೇ. ಕುತ್ಕೊಂಬ ಹೋಗುವೆ. ಬಂದೆ ಬಂದೆ, ಬತ್ತೀನಿ ಸುಮ್ಕಿರವ. ಹಲೋ ಮಗ, ಹೊಸಿ ಯಾರೋ ಬುದ್ಧಿ ಕಲೀಲ, ಇನ್ನೊಬ್ರು ಕೇರ್ ಬಾಯಿಸ್ಬಿಟ್ಟು ನಮ್ಗೆ ಒಳ್ಳೇದಾಕಿಲ್ಲ ಕಲ. ಸರಿಯಾ? ಹೊಸಿ ನ್ಯಾಯ ಬುದ್ಧಿ ಕಲ್ತ್ಕೊಂಬುಂಡೆ ಮಗನೆ. ಅವೇನು ಮುತ್ನಂತದ್ದು ಅದ್ರ ಮೇಲೆ ಇಲ್ದೋದ ಹೇಳ್ಬೇಡ. ನಾಚ್ಕಾಯ್ಕು ನಿನ್ ಜನ್ಮಕ್ಕೆ, ನಿನ್ ಜನ್ಮಕ್ಕೆ ಬೆಂಕಿಕ. ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾನೆ. ಅವೇನ ಕೈಯ ಮುಗ್ದಿ ಕಾಲ ಕಟ್ಕೊಂಡು ನಾನು ಬೇಡ್ಕೊಂಡಿವ್ನಿ, ಸರಿಯಾ? ನನ್ನ ಗಂಡನ್ನ ಬೀದಿ ಪಾಲ್ ಮಾಡ್ಬಿಡಕನವ, ನನ್ನ ಗಂಡನ್ನ ಮಾನ ಹರಾಜಾಕ್ಬೇಡ. ಈ ಬುದ್ಧಿ ಕಲ್ತ್ಕೊಂಡು ನನ್ನ ಪಟೇಲಪ್ಪನ ಕೈಲಿ ಸೇರ್ಕೊಂಡು ಅಂತ. ನೀನು ಆದಷ್ಟು ಬೇರೆ ಈ ಊರು ಬಿಟ್ಟು ಹೋದ್ರೆ ನೀನು ಪಚವೈತಿಯೇ. ಇಲ್ಲ ಅಂದ್ರೆ ಮಾತ್ರ ನೀವು ಸಿಕ್ಕಾಕೊಂಡು ಚಂದಾಗಿ ಅಕ್ಕೆ ಕೊಡಿದ್ರೆ ಹೊಡ್ಸ್ಕೊತಿದ್ರಿ ಜನ ಕೈಲಿ.
ಏನ್ಲೇ, ಏನು ಹೇಳ್ತಾ ಇದೀನಿ ನೀನು?
ಆ, ಏನ್ ಹೇಳ್ತಾ ಇದ್ದಿ? ಮೂಟೆ ಒಳಗೆ ತುಂಬ್ಕೊಂಡು ಎಲ್ಲಿ ಮಡಗಿದೆ ನೀನು? ಎಲ್ಲಿ ಕರ್ಕೊಂಡೋಗ ನಮ್ಮ ಮನಸ್ಸಿದೆ? ನೀನು ಒಂದೇ ಕರ್ಬಾಲ್ ಮುನ್ನಾಕ ನೀನು ಉದ್ದಾರದಿ, ನೀನು ಯಾಕೆ ಮಾಡೋದು ಮಾಡ್ಬಿಟ್ಟು ತಗೊಂಡೋಗ್ಬಿಟ್ಟು ಮೂಟೆ ಕಟ್ಕೊಂಡು ಅವ್ರು ತೋಟದ ಮನೆ ಮಡಗ್ಬಿಟ್ಟು ಈಗ ಇಲ್ದೋದ್ರೆ ಹೇಳ್ತಾ ಇದ್ದೀನಿ ನೀನು.
ಅಯ್ಯೋ, ನಿನ್ಗೆ ಅಲ್ಲೇ ಹೇಳ್ದಾರು?
ಯಾರು ಹೇಳ್ಬೇಕು? ನಾನೇ ಓದಕಲ್ಲ, ನಾನೇ ನೋಡ್ದೆ. ನೀನುವೇ ಒಯ್ನುವೆ ಒತ್ಕೊ ಹೋಯ್ತಿದ್ ನೋಡಿ ನಾನು ಮೂಟೆಯ ಒತ್ಕೊಂಡು ಹೋದ್ಮೇಲೆ ಎಲ್ಲೋ ಏನೋ ಮಾಡ್ತಾರೆ ಇವರು, ಕಿತ್ತೋದ್ ಕೆಲಸ ಮಾತ್ರ ನನ್ಗೆ ಗೊತ್ತು. ಹಿಂಗಲ್ಲೇ ಬಂದೆ ನಿಮ್ಮ ಹಿಂಗುಟ್ಲೆ ಬಂದ್ಬಿಟ್ಟು ನೋಡಿದ್ರೆ ತೋಟದ ಮನೆ ತಗೊಂಡೋಗ್ಬಿಟ್ಟು ಮೂಟೆ ಹಾಕಿದ್ರಿ. ನಾನು ಇದೇ ಇರೋದು ಅಂದ್ಬಿಟ್ಟು ನೀವು ಇತ್ತಾಗ ಬಂದ್ಮೇಲೆ ನೋಡಿದ್ರೆ ಬೆಣ್ಣು ಪಾಪ ಏನು ಅನ್ಯಾಯ ಮಾಡಿತ್ತು ನಿನಗೆ? ಏನು ಮೋಸ ಮಾಡಿತ್ತು? ಇಂದು ಮುಂದೆ ನಿನ್ ಋಣ ತಿಂದಿತ್ತಾ? ಇಂದು ಮುಂದೆ ನಿನ್ ಋಣ ತಿಂದಿತ್ತು ಹೇಳು. ಯಾಕೆ ಬೇಕು ಈ ಮನೆಯಲ್ಲಿ ಕೆಲಸ? ಆ ಮುಂಡೆ ಮಗನ ಸೇರ್ಕೊಂಡು ಸೇರ್ಕೊಂಡು ಈ ಮನೆಯಲ್ಲಿ ಕೆಲಸ ಮಾಡ್ತಿದ್ಯಲ್ಲ ನೀನು. ನೀನು ಮಾಡ್ತಾರ ಸರಿಯಾ? ನೀನು ಮಾಡ್ತಾರ ಸರಿಯಾ ಹೇಳು.
ಲೇ, ಹಂಗಾರೆ ನಾನು ಬಿಟ್ಟರ್ಲೇ.
ವೇಣು ಹೇಳ್ತೀನಿ ಅಂತಿತ್ತು, ನಾನು ಕಾಲಿಗೆ ಬಿದ್ದೀನಿ. ಯಾವ ಬೇಡಕನವ ನಾಳೆಗೆ ನಿನ್ ಮದುವೆ ಇದೆ, ರಗಳೆ ರಾಮಣ ಮಾಡ್ಕೋಬೇಡ ನೀನು ಅಂತ ನಾನು ವೇಣಿ ಕಾಲಿಗೆ ಬಿದ್ದೀನಿ. ಬುಡಕಿಲ್ಲ ಅವ್ರು ಗ್ಯಾರಂಟಿ ಬುಡಕಿಲ್ಲ. ಅವ್ಳು ಹೇಳೇ ಹೇಳ್ತಾಳೆ, ನಿನ್ನ ಕತೆ ಮುಗಿಸ್ತಾಳೆ. ಮೊದಲು ಈ ಊರಿಂದ ಅವ್ನು ಕರ್ಕೊಂಡು ಪಟೇಲಪ್ಪನ ಕರ್ಕೊಂಡು ಮೊದಲು ಹೊಂಟೋಗು. ಓದು ಸರಿ ಇಲ್ಲ ಅಂದ್ರೆ ಮಾತ್ರ ನಿಮ್ಮ ಕತೆ ಗೋವಿಂದ. ನಾನು ಏನಾರು ಮಾಡ್ಕೊಂಡು ಜನಗಳೆಲ್ಲ ಸೇರಿಸ್ಬಿಟ್ಟು ಕಲ್ಲಲ್ಲಿ ಹೊಡೆಸ್ತಾರೆ, ವರ್ಷ ಸಾಯಿ ಮುಂಡೆ ಮಗನೆ.
ಅಯ್ಯೋ, ಎಂಥ ಕೆಲಸ ಆಗೋಯ್ತು. ನಾನು ಇರಕ್ಕಿಲ್ಲ, ನಾನು ಹೋಗ್ತೀನಿ ಕಲೆ. ಹೆಂಗಾರ ನಾನು ಬರೋಗಂಟ ಅವೆಣ್ಣು ನೋಡ್ಕೊಂಡು ಇರು. 2-3 ವರ್ಷ ನಾನು ಬರೋಕಿಲ್ಲ.
ನೀನು ಹೋಗ್ಬಿಡ್ತೀಯ, ನಮ್ಮ ಪರಿಸ್ಥಿತಿ ಏನು?
ಹೆಂಗೋ ಮಾಡ್ಕೊಂಡು ನಿನ್ನ ಕಾರ್ ಕಟ್ಕೊತೀನಿ. ಇನ್ನು ಅವ್ರಿಗೆ ಎಲ್ಲ ಜನಕ್ಕೆಲ್ಲ ಗೊತ್ತಾ, ನಮ್ಗೆ ಬಿಟ್ಟಾರ ಕಲ್ ತಗೊಂಡು ಹೊಡಿತಾರೆ.
ಹೋಗ್ಬಿಡ್ತಾರೆ ನಿನ್ನ, ಕಲ್ಲು ಕಲ್ಲು ತಗೊಂಡು ಹೊಡ್ಸಾಯಿಸ್ತಾರೆ ನಿನ್ನ.
ಸರಿ ಸರಿ, ನಾವು ಹೊಸ ದಿವಸ ಎಲ್ಲರೇ ತಲೆ ಮಾಡ್ಸ್ಕೊಂಡು ಇದ್ಬಿಡ್ತೀವಿ. ಸರಿ ಕಲೆ, ಪಟೇಲಪ್ಪನ ಕರ್ಕೊಂಡು ಹೊಂಟೋಯ್ತೀನಿ.
ಹ್ಞೂ, ಕಟ್ಕೊಂಡು ಹೋಗೋ ಅವನುವೆ. ಅಲ್ಲೂ ಮಾಡ್ಬಾರ್ದು ಕೆಲಸ ಮಾಡ್ಬಿಟ್ಟು ಬರೋಗಿ. ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಒಂದೇ ನನ್ನ ಮಕ್ಕಳು ಎಂತ ಮನೆ ಹಾಳು ಕೆಲಸ ಮಾಡಿದ್ರು ಗೊತ್ತಾ? ಇವತ್ತು ಹೆಣ್ಣನ್ನು ಭಾಳ ಹಾಳು ಮಾಡೋರು. ನಾನು ಇದೇ ನಿಂಗೆ ಮೂಟೆ ಹೊತ್ಕೊಂಡು ಹೋದವ್ರು ಹಿಂಗೆ ಅನ್ಬಿಟ್ಟು ಹೋದ್ ನಿಂಗುಟೆ ಹೋಗಿ ನೋಡ್ತೀನಿ ತೋಟದ ಮನೇಲಿ ಮುಡ್ಬಿಟ್ಟು ಮೂಟೆ ಹೊರಗಡೆ ಬಂದರು. ಅಯ್ಯಪ್ಪ, ಇದೇನಿದು ಅನ್ಕೊಂಡು ಹೋಗಿ ನೋಡಿದ್ರೆ ಪಾಪ ಹೆಣ್ಣು ಅವೆಣ್ಣ ಹೊತ್ಕೊಂಡು ಚೀಲಕ್ಕೆ ಹಾಕೊಂಡು ತಗೊಂಡೋಗಿ ಮಡ್ಗವ್ರೆ. ಆ ಹೆಣ್ಣು ಏನಾರೆ ನಾಳೆಗೆ ಮದುವೆ ಅದೇ, ಏನಾದ್ರು ಮದುವೆ ಗೊಟ್ಟಿಗೆ ಬರ್ಲಿಲ್ಲ ಅಂದ್ರೆ ಹೆಣ್ಣು ಮಾನ ಮರೋದು ಉಳ್ಕತ್ತಿತ್ತ. ಇವರು ಓದ್ಕೊಂಡು ಹೋಗಿರೋದು ಗೊತ್ತಿತ್ತು ಜನಕ್ಕೆ, ಯಾರು ಕೊಟ್ಟ ಓಡೋಗದೆ ಅಂತ ಇವನು ಇವ್ರು ಮುಂಡೆ ಮಕ್ಕಳು ಅಪಪ್ರಚಾರ ಮಾಡಿ ಅವೆಣ್ಣು ಬಾಳ್ ಮುರ್ದಾಕರು. ಅದಕ್ಕೆ ಬೆಣ್ಣಿಗೆ ಏನು ಹೇಳ್ಬೇಡ ಕಣ, ಒಂದು ಅಮ್ಮ ಅಂದ್ಬಿಟ್ಟು ಕಾರ್ ಹಿಡ್ಕೊಂಡು ಬೇಡ್ಕೊಂಡು ಮನೆ ತಗೊಂಡೋಗ್ಬಿಟ್ಟು ಬಂದಿನಿ. ನೋಡಿ ಈಗ ಹೆಂಗೆ ಅನ್ಯಾಯವಾಗಿ ಹೆಂಗೆ ಇದು ಮಾಡ್ತಾವನೆ ಅಂತ. ಇವನು ನನ್ನ ಗಂಡ ಇರ್ಬೋದು, ಇನ್ನು ಇಂಥ ಕಾರ್ ಬುದ್ಧಿ ಕಲ್ತ್ಕೊಂಡ್ರೆ ಮನೆ ಉದ್ಧಾರ ಅದದ ಹೇಳಿ ನೀವೇ. ಅದಕ್ಕೆ ಎತ್ತಗಾರ ಹೋಗ್ಲಿ ಇವನು, ಇನ್ನು ಬುಡಕಿಲ್ಲ, ಜನ ಗೊತ್ತಾರು ಹೊಡ್ಸಾಯಿಸ್ತಾರೆ. ನಮ್ಮ ಕಣ್ಣು ಮುಂಗಡೆ ಹೆಂಗೆ ನೋಡೋಣ ನಾನು, ಕಟ್ಕೊಬಿಟ್ಟಿನಿ ನನ್ನ ಮಗನ. ಅದಕ್ಕೆ ತೊಳ್ದು ತೋಡು ಹೊಂಟೋಗಿ ಎತ್ತಗಾರೆ ತೊಡಗಿ ಇನ್ನು ಬರ್ಬೇಡ ಅಂದ್ಬಿಟ್ಟೆ. ಇನ್ನೇನು ಮಾಡೋಣ ಹೇಳಿ ನೀವೇ. ಸರಿ ಕಣಪ್ಪ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.
ಏನ್ಲ ಅದೇನು ಅಷ್ಟ ಹತ್ರದಲ್ಲಿ ಕರ್ದಲ್ಲ? ಅಯ್ಯೋ ಏನ್ ಪಟೇಲಪ್ಪ, ಎಂತ ಅನಾಹುತ ಆಗದೆ ಗೊತ್ತಾ? ಏನ್ಲ ಏನು ಅನಾಹುತ ಆಗಿದಲ್ಲ? ಅಯ್ಯೋ ಪಟೇಲಪ್ಪ, ಅವಳನ್ನ ಆ ಹೆಣ್ಗೆ ಗೊತ್ತಾಗುತ್ತೆ ನಾವೇ ಅವ್ಳು ಓದ್ಕೊಂಡೋಗಿದ್ದು ಅಂತ. ಆಟದ ಮೇಲೆ ಅವಳೆ, ಅವಳಿಗೆ ಏನು ಗೊತ್ತದ? ಸುಮ್ ಕೂತ್ಕಲ್ಲ ನೀನು. ಅಯ್ಯೋ ನೀವು ಹಂಗೆ ಅನ್ನೋದಷ್ಟೇ, ಅವಳು ಅಲ್ಲೇ ಮನೆಗೆ ಬಂದವಳೆ. ಏನು ಸರಿ ಬೊಗುಳ್ಳ ನೀನು? ABCDEFGHIJKLMNOPQRSTUVWXYZ. ಹಾಂ, ಏನು ಹಿಂಗಂತ ಇದೀ? ಅಯ್ಯೋ ಪಟೇಲಪ್ಪ, ಅಷ್ಟೇ ಅಲ್ಲ, January, February, March, April, May, June, July, August, September, October, November, December, Sunday, Monday, Tuesday, Wednesday, Thursday, Friday, Saturday, Sunday. ಏನ ಏನೆಲ್ಲ ಮಾಡೋದು ಈಗ? ಮಾಡೋದೇನಿದು, ಎತ್ತಗಾರ ಹೊಟ್ಟೋಗದ ಬನ್ನಿ, ಒಂದು 2-3 ವರ್ಷ ಬಿಟ್ಕೊಂಡ್ ಬರಕಾಯ್ತದೆ. ಸರಿ ಸರಿ, ಬಲೆ ಹೋಗದ.